ಕನ್ನಡ ಸಾಹಿತ್ಯ ಇನ್ನೂ ಅಂಬೆಗಾಲಿಟ್ಕೊಂಡು ಓಡಾಡ್ತಾ ಇದ್ದ ಕಾಲಘಟ್ಟದಲ್ಲಿ ಅದಕ್ಕೆ ಇಬ್ಬರು ತಾಯಂದಿರ ಮೊಲೆಹಾಲನ್ನ ಪುಷ್ಟಿ ದೊರಕಿತು. ಒಂದು ಪ್ರಾಕೃತ, ಇನ್ನೊಂದು ಸಂಸ್ಕೃತ. ಈ ಎರಡು ಭಾಷೆಗಳ ಶಕ್ತಿ, ಈ ಎರಡು ಭಾಷೆಗಳ ಸತ್ವ, ಈ ಎರಡು ಭಾಷೆಗಳ ಅನನ್ಯತೆ ಇದು ಪ್ರಾಪ್ತವಾದದ್ರಿಂದ ಒಮ್ಮೆಲೆ ಜನಭಾಷೆಯಾಗಿದ್ದ ವ್ಯಾವಹಾರಿಕ ಸ್ಥಿತಿಯಲ್ಲಿದ್ದ ಕನ್ನಡ ಭಾಷೆ ಇದು ಸಾಹಿತ್ಯದ ಘಟ್ಟವನ್ನು, ಮಹಾಕಾವ್ಯಗಳ ಮಾಧ್ಯಮವಾಗುವಂತಹ ಒಂದು ಶಕ್ತಿಯನ್ನು, ಪುಷ್ಟಿಯನ್ನು, ಕಾಂತಿಯನ್ನು ಅದು ಪಡ್ಕೊಳ್ತು. ಕನ್ನಡ ಮತ್ತು ಪ್ರಾಕೃತ ಇದರ ಸಂಬಂಧವನ್ನು ಕುರಿತು ಮಾತನಾಡೋದಕ್ಕೆ ಪ್ರಯತ್ನ ಪಡ್ತಾ ಇರುವ ಘಟ್ಟದಲ್ಲಿ ಹೇಳಲೇಬೇಕಾದ ಪ್ರಾರಂಭದ ಮಾತು ಅಂತಂದರೆ ಇದು ಬಹಳ ದೊಡ್ಡ ವಿಷಯ. ಇಲ್ಲಿ ನಮ್ಮ ಪ್ರಾಧ್ಯಾಪಕರು ಕೆಲವರು ಇದ್ದಾರೆ. ನಾನು ಅವ್ರಿಗೆ ಹೇಳ್ಬೋದಾದ್ದೇನೆಂದರೆ ಈ ವಿಷಯ ಕುರಿತು ಕನಿಷ್ಠ ಒಂದು 2-3 PhD thesis ಆದರೂ ಬರಿಬೋದು. ಅಷ್ಟು ದೊಡ್ಡ ವ್ಯಾಪಕವಾದ, ಮಹತ್ವದ ಮತ್ತು ಈ ಕಾಲಕ್ಕೆ ತುಂಬ ಪ್ರಸ್ತುತವಾದ ಒಂದು ವಿಷಯ ಇದು. ಕನ್ನಡ ಸಾಹಿತ್ಯ ಆರಂಭ ಆಗೋದೇನೇ ಪ್ರಾಕೃತದಿಂದ, ಪ್ರಾಕೃತ ಸಾಹಿತ್ಯದ ಪ್ರಭಾವದಿಂದ. ಕನ್ನಡ ಸಾಹಿತ್ಯ ಇನ್ನೂ ಅಂಬೆಗಾಲಿಟ್ಕೊಂಡು ಓಡಾಡ್ತಾ ಇದ್ದ ಕಾಲಘಟ್ಟದಲ್ಲಿ ಅದಕ್ಕೆ ಇಬ್ಬರು ತಾಯಂದಿರ ಮೊಲೆಹಾಲನ್ನ ಪುಷ್ಟಿ ದೊರಕಿತು. ಒಂದು ಪ್ರಾಕೃತ, ಇನ್ನೊಂದು ಸಂಸ್ಕೃತ. ಈ ಎರಡು ಭಾಷೆಗಳ ಶಕ್ತಿ, ಈ ಎರಡು ಭಾಷೆಗಳ ಸತ್ವ, ಈ ಎರಡು ಭಾಷೆಗಳ ಅನನ್ಯತೆ ಇದು ಪ್ರಾಪ್ತವಾದದ್ರಿಂದ ಒಮ್ಮೆಲೆ ಜನಭಾಷೆಯಾಗಿದ್ದ ವ್ಯಾವಹಾರಿಕ ಸ್ಥಿತಿಯಲ್ಲಿದ್ದ ಕನ್ನಡ ಭಾಷೆ ಇದು ಸಾಹಿತ್ಯದ ಘಟ್ಟವನ್ನು, ಮಹಾಕಾವ್ಯಗಳ ಮಾಧ್ಯಮವಾಗುವಂತಹ ಒಂದು ಶಕ್ತಿಯನ್ನು, ಪುಷ್ಟಿಯನ್ನು, ಕಾಂತಿಯನ್ನು ಅದು ಪಡ್ಕೊಳ್ತು. ಕನ್ನಡ ಸಾಹಿತ್ಯದಲ್ಲಿ ನಮಗೆ ಸಿಗೋ ಮೊದಲನೇ ಕೃತಿನೇ ನಾವೆಲ್ಲ ಕವಿರಾಜ ಮಾರ್ಗ ಅಂದ್ಕೊಂಡಿದ್ವಿ. ಅದಕ್ಕಿಂತಲೂ 60 ವರ್ಷ ಹಿಂದೆ ರಚಿತವಾದ್ದು, ಕ್ರಿಸ್ತಶಕ 800ರಲ್ಲಿ ರಚಿತವಾದಂಥದ್ದು ಒಡ್ಡಾರಾಧನೆ. ಒಡ್ಡಾರಾಧನೆ ಎನ್ನುವುದು ಅದು 19 ಕಥೆಗಳ ಒಂದು ಸಂಕಲನ. ಆ 19 ಕಥೆಗಳು ಕೂಡ ಅದು ಇನ್ನೂ ದೊಡ್ಡ ಪ್ರಾಚೀನವಾದಂತಹ ಆರಾಧನಾ ಎನ್ನುವ ಒಂದು ಕೃತಿ ಶ್ರೇಣಿಗೆ ಸೇರಿರ್ತಕ್ಕಂಥದ್ದು. ಆರಾಧನಾ ಅನ್ನುವುದು ಒಂದು ಪ್ರಾಕೃತದಲ್ಲಿರುವ 2300 ಪ್ರಾಕೃತ ಗಾಹಗಳಿಂದ, ಗಾಹ ಅಂದರೆ ಅದು ಗಾಥಾದಿಂದ ಬಂದಂಥ ಒಂದು ಶಬ್ದ. ಈಗ ನಮ್ಮ ಕನ್ನಡದಲ್ಲಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತೀವಿ. ಆ ಗಾದೆ ಅನ್ನೋ ಶಬ್ದ ಪ್ರಾಕೃತದ ಗಾಥಾ, ಗಾಹ, ಗಾದೆ ಆಗಿದೆ. ಈಗ ನಾವು ನಾಡೋಜ ಹೇಳ್ತೀವಿ, ನಾಡು ಪ್ಲಸ್ ಓಜ ನಾಡೋಜ. ಈ ಓಜ ಶಬ್ದ ಎಲ್ಲಿದೆ? ಕೆಲವು ಅನೇಕ ಸರ್ತಿ ಕೇಳಿ, ಸರ್ ನಿಮಗೆ ನಾಡೋಜ ನಾಡು ಅಂತ ಏನದು ಅಂತ. ಕನ್ನಡದಲ್ಲಿ ಮೊಟ್ಟ ಮೊದಲನೇ ನಾಡೋಜ ಪಂಪ. ಬಹುಶಃ ನಾನು ಇದು ಪಂಪನ ಪರಂಪರೆಗೆ ಸೇರಿದ ನಾ ಹಂಪ ಅಷ್ಟೇ. ಆದರೆ ನಮ್ಮ ತಾತ ಮುತ್ತಾತ ಅವನು ಪಂಪ ಅವನು.
ಕನ್ನಡ ಅವನು ವಿಕ್ರಮಾರ್ಜುನ ಇದೆ ಆದಿಪುರಾಣ ನೀವು ಓದೋ ಗೊತ್ತಾಗ್ತಾವನೆ, ಒಂತೆ ನಾಡೋಜವನಾದನೆ, ನಾನೇನು ಪುಕ್ಸಟ್ಟೆ ನಾಡೋಜ ಅನ್ನ ಅಂತ ಪಂಪ ಹೇಳ್ಕೊಳ್ತಾನೆ. ಆ ಓಜ ಶಬ್ದ ಎಂತಕ್ಕಂಥದ್ದು ಸಂಸ್ಕೃತದ ಉಪಾಧ್ಯಾಯ ಎನ್ನುವ ಶಬ್ದ, ಅದು ಪ್ರಾಕೃತಕ್ಕೋಗಿ ಓಜ್ಜಾಯ ಅಂತಾಗಿ ಅದು ಉಪಾಧ್ಯಾಯ ಅನ್ನೋದಕ್ಕೆ ಓಜ್ಜಾಯ ಆಯಿತು. ನಮೋಕಾರ ಮಂತ್ರ ಇದೆ ಜೈನರಲ್ಲಿ, ಎಲ್ಲರೂ ಕಡ್ಡಾಯವಾಗಿ ಆಬಾಲ ವೃದ್ಧರಾದ ಹೇಳ್ತಕ್ಕಂಥದ್ದು ಒಂದು ನಮೋಕಾರ ಮಂತ್ರ. ಪಂಚಪರಮೇಷ್ಠಿಗಳನ್ನು, 5 ಜನ ಪರಮೇಷ್ಠಿಗಳನ್ನು ಸ್ತುತಿ ಮಾಡ್ತಾ ಓಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಓಜ್ಜಾಯಾಣಂ ಅಂತ. ಈ ಓಜ್ಜಾಯ ಎನ್ನತಕ್ಕಂತಹ ಶಬ್ದ ಮತ್ತೆ ಅದು ಬೆಳವಣಿಗೆಯನ್ನು ಪಡೆದು ವ್ಯತ್ಯಾಸವನ್ನು ಹೊಂದಿ ಅದು ಓಜ ಅಂತಾಯಿತು. ಆಮೇಲೆ ವಾಜ ಅಂತ, ವಾಜರವನು ಅಂತ ಹೇಳ್ತಾರೆ ನೋಡಿ ರೂಢಿಯಲ್ಲಿ ವಾಜ. ಆಮೇಲೆ ಅದು ಓಜ ಆಯಿತು. ನಮ್ಮ ಅನೇಕ ಶಿಲ್ಪಿಗಳು, ಪ್ರಾಚೀನ 9-8ನೇ ಶತಮಾನದ ಶಿಲ್ಪಿಗಳು ದಾಸೋಜ, ಗಂಗೋಜ ಅಂದರೆ ಗಂಗೋಪಾಧ್ಯಾಯ, ದಾಸೋಪಾಧ್ಯಾಯ ಇದ್ದಾಗದು. ಆ ರೀತಿ ಓಜ ಉಪಾಧ್ಯಾಯ ಅನ್ನೋದು ಎಷ್ಟು ದಾರಿ ಸರ್ಕೊಂಡು ಬಂದಿದೆ ನೋಡಿ. ಓಜ್ಜಾಯ ಆಗಿ ಓಜ ಆಗಿ ಓಜ ಆಗಿದೆ. ಅಲ್ಲಿಗೆ ನಿಂತಿದೆಯಾ ಅಂದ್ರೆ ಇಲ್ಲ, ಇನ್ನೊಂದು ವ್ಯತ್ಯಾಸ ಆಗಿದೆ. ಆ ಓಜ ಅನ್ನೋದು ಝ ಅಂತಾಗಿದೆ. ಅದು ಬಂಗಾಲಿ ಭಾಷೆಯಲ್ಲಿ ಅಮರ್ನಾಥ ಝ, ಗಂಗಾನಾಥ ಝ. ಆ ಝ ಅನ್ನೋದು ಉಪಾಧ್ಯಾಯ ಅನ್ನೋದು ಸಮದು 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 ವ್ಯತ್ಯಾಸ ಬಂದು ಸಣ್ಣದಾಗಿ ಆ ಥರ ಆಗಿದೆ. ನಾನು ಹೇಳೋಕೆ ಹೊರಟಿರ್ತಕ್ಕಂಥದ್ದು, ನಮ್ಮ ಕನ್ನಡದ ಮೊಟ್ಟ ಮೊದಲನೇ ಕೃತಿಯಾದಂತಹ ಒಡ್ಡಾರಾಧನೆ ಅದು ಆರಾಧನಾ ಮೂಲಕ್ಕೆ ಸೇರಿದ್ದು ಅಂತ ಹೇಳಿದ್ರೆ, ಆ ಆರಾಧನಾ ಪರಂಪರೆಯಲ್ಲಿ ಅದು ಆರಾಧನಾ ಬಹಳ ಮಹತ್ವದ 2300 ಪ್ರಾಕೃತ ಗಾಹೆಗಳಿರ್ತಕ್ಕಂತಹ ಆಗಮ ಮೂಲವಾದಂತಹ ಆಧಾರ ಗ್ರಂಥ. ಅದಕ್ಕೆ ಎಷ್ಟು ಮಹತ್ವ ಅಂತಂದರೆ ಧಾರ್ಮಿಕ ದೃಷ್ಟಿಯಿಂದ ಅದನ್ನು ಭಗವತಿಯ ಆರಾಧನಾ ಅಂತ ಕರೀತಾರೆ. ಅದು ಎಷ್ಟು ದೊಡ್ಡದು, ಅದಕ್ಕೆ ಟೀಕೆಗಳು ಎಲ್ಲ ಇತ್ತು ಅಂತಂದರೆ ಅದಕ್ಕೆ ಬೃಹದಾರಾಧನಾ ಅಂತ ಕರೀತಾರೆ. ಅದು ಎಷ್ಟು ಬೇಸಿಕ್ ಆಗಿತ್ತು ಅಂತಂದರೆ ಅದಕ್ಕೆ ಮೂಲಾರಾಧನಾ ಅಂತ ಕರೀತಾರೆ. ಹೀಗೆ ಹಲವು ಹೆಸರುಗಳನ್ನು ಹೊಂದಿರತಕ್ಕಂಥ ಆರಾಧನಾ ಗ್ರಂಥಕ್ಕೆ ನಾನಾ ಅಪರಾಜಿತ ಮೊದಲಾದಂಥವರು ವ್ಯಾಖ್ಯಾನ ಎಲ್ಲ ಬರೆದಿದ್ದರು. ನಾನು ಆದಷ್ಟು ಸಂಗ್ರಹಿಸಿ ಸಂಗ್ರಹಿಸಿ ದಾಟ್ಕೊಂಡು ದಾಟ್ಕೊಂಡು ವಿಷಯ ತುಂಬ ವ್ಯಾಪಕವಾದದ್ದರಿಂದ ಈಗ ಎಷ್ಟು ಪ್ರಸ್ತುತ ಹೇಳಿದರೆ ಇವತ್ತಿನ ಸಭೆಗೆ ಅದು ಭೂಷಣಪ್ರಾಯವಾಗಿರುತ್ತೆ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಅಂತಹ ಆರಾಧನಾ ಗ್ರಂಥದ ಪರಂಪರೆಗೆ ಸೇರಿರ್ತಕ್ಕಂಥದ್ದು ನಮ್ಮ ಒಡ್ಡಾರಾಧನೆ. ಆರಾಧನಾದಲ್ಲಿ ಅದು ಮರಣ ಮೀಮಾಂಸೆ. ಅದು ಆರಾಧನಾ ಗ್ರಂಥದ ಮುಖ್ಯವಾದ ವಸ್ತು ಏನಪ್ಪ ಅಂದರೆ ಮರಣವನ್ನು ಕುರಿತು ಚಿಂತನೆ ಮಾಡಿರೋ ಅಪೂರ್ವವಾದ ಜಗತ್ತಿನ ಅದ್ವಿತೀಯವಾದಂತಹ ಒಂದು ಪುಸ್ತಕ ಆರಾಧನಾ ಗ್ರಂಥ.
ಮರಣವನ್ನು ವಿಶ್ಲೇಷಣೆ ಮಾಡ್ತಾನವನು, ಮರಣದ ಪ್ರಕಾರಗಳೆಷ್ಟು, ಮರಣದ ವಿಭೇದಗಳೆಷ್ಟು ಅಂತ ಹೇಳಿ ಅದನ್ನು 17 ವಿಂಗಡಿಸಿ ಅದನ್ನು ಕಡೆಗೆ 5ಕ್ಕೆ ಅದನ್ನು ರಿಡ್ಯೂಸ್ ಮಾಡ್ತಾನೆ. 5 ರೀತಿಯ ಮರಣಗಳು. ಒಂದು ಬಾಲ ಬಾಲ ಮರಣ ಅಂತ. ಬಾಲ ಬಾಲ ಮರಣ ಅಂದರೆ ಪರೀಕ್ಷೆಯಲ್ಲಿ ಫಲಿತಾಂಶ ಬಂತು, ಫೇಲ್ ಆಗಿಬಿಟ್ಟಿದೆ, ಪಾಲಿಡಾಲ್ ತಗೋ, ಎಲ್ಲರೂ ರೈಲ್ವೆ ಇದಕ್ಕೆ ಸಿಗಾಕೊಂಡು ಹೋಗೋದು, ಪರ್ವತದಿಂದ ಬೀಳೋದು, ಈ ಥರದ್ದು ಇದೆಯಲ್ಲ, ಅದು ನಿಕೃಷ್ಟವಾದ ಸಾವು ಅದು. ಅದಕ್ಕೆ ಅದೇ ಬಾಲ ಮರಣ ಅಂತ, ಬಾಲ ಬಾಲ ಮರಣ. ಅದರಿಂದ ಇನ್ನು ಮೇಲಿನ ಶ್ರೇಣಿಯಲ್ಲಿ ಅದು ಬಾಲ ಮರಣ ಅಂತಕ್ಕಂಥದ್ದು. ಇನ್ನು ಮೇಲಿನ ಅಂದರೆ ಪಂಡಿತ ಬಾಲ ಮರಣ ಅಂತ. ಅದರಿಂದ ಮೇಲೆ ಇರತಕ್ಕಂಥದ್ದು ಪಂಡಿತ ಮರಣ ಅಂತ. ಮತ್ತು ಉತ್ಕೃಷ್ಟವಾದದ್ದು ಪಂಡಿತ ಪಂಡಿತ ಮರಣ, ಅದೇ ಸಲ್ಲೇಖನ ಆಗಿದೆ. ಸಲ್ಲೇಖನ ಅಂದರೆ ಸಾವನ್ನು ಸಂತೋಷದಿಂದ ಸ್ವಾಗತಿಸ್ತಕ್ಕಂಥದ್ದು. ಗೊಣಗುಟ್ಕೊಳ್ಳೋದು, ಸಾಯುವ ಸಮಯದಲ್ಲಿ ಅವನು ಹಾಗಾಗ ಹೀಗಾಗ ಅಂತ ಕೆಲವರು ಹೇಳೋದು ಏನೂ ಇಲ್ಲದೆ ನಿರ್ಮಲವಾದ ರೀತಿಯಲ್ಲಿ ಇದ್ಕೊಂಡು ಎಲ್ಲರ ಕ್ಷಮೆ ಕೇಳಿಕೊಂಡು ಸಾಯಬೇಕು. ನಾನು ಯಾರಿಗಾದರೂ ತಪ್ಪು ಮಾಡಿದರೆ ತಾವು ಮನ್ನಿಸಿ. ಖಮ್ಮಾಮಿ ಸಬ್ಬ ಜೀವಾಣಂ ಸಬ್ಬೇ ಜೀವ ಖಮಂತು ಮೇ ಮೆತ್ತಿ ಮೇ ಸವ್ವ ಭೂಯೇಸು ವೇರಂ ಮಜ್ಜ ನಕೇಣವಿ. ಇದು ಪ್ರಾಕೃತ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಖಮ್ಮಾಮಿ ಅಂದರೆ ಕ್ಷಮಿಸಲಿ, ಸಬ್ಬ ಜೀವಾಣಂ ಸರ್ವ ಜೀವಗಳಿಗೂ ನಾನು ಕ್ಷಮಿಸ್ತೀನಿ, ಸಬ್ಬೇ ಜೀವ ಎಲ್ಲ ಸರ್ವಜೀವಗಳು ನನ್ನನ್ನು ಕಮಂತು ಮೇ ನನ್ನನ್ನು ಕ್ಷಮಿಸಲಿ. ಮೆತ್ತೀಮೆ, ಮೆತ್ತಿ ಅಂದರೆ ಮೈತ್ರಿ ಸ್ನೇಹ, ಮೆತ್ತೀಮೆ ಸರ್ವಭೂಯೇಸು ಸರ್ವಭೂತಗಳಲ್ಲೂ ಸರ್ವ ಆತ್ಮಗಳಲ್ಲೂ ಸರ್ವಜೀವಿಗಳಲ್ಲಿಯೂ ಕೂಡ ನನಗೆ ಮೈತ್ರಿ ಇರಲಿ, ಸ್ನೇಹಭಾವ ಇರಲಿ. ಮೆತ್ತೀಮೆ ಸರ್ವಭೂಯೇಸು ವೇರಂ ಮಜ್ಜ ನಕೇಣವಿ. ವೇರಂ ಅಂದರೆ ವೈರ, ಮಜ್ಜ ಮಹ್ಯಂ ನನಗೆ, ನಕೇಣವಿ ಕಿಂಚಿತ್ತು ಸ್ವಲ್ಪವೂ ನನಗೆ ಬೇರೆ ಇರದೇ ಇರಲಿ. ಇದು ಹೇಳ್ತಕ್ಕಂಥ ಒಂದು ಭಾವ. ಎಷ್ಟು ಒಂದು ಪ್ರಾಕೃತದ ಮತ್ತು ಪರಂಪರೆಯ ಸಾರ ಸರ್ವಸ್ವವನ್ನು ತನ್ನ ಗರ್ಭದಲ್ಲಿ ಇಟ್ಕೊಂಡಿರ್ತ ಒಂದು ಪುಟ್ಟ ಸೂಕ್ತಿ ಇದು. ಇದರಲ್ಲಿ ಇಂಥವು ಎಷ್ಟೋ ಬೇಕಾಗಿ ಬರುತ್ತೆ. ಅಂತಹ ಒಂದು ಹಿನ್ನೆಲೆಯಲ್ಲಿ ಬಂದಿರತಕ್ಕಂತಹ ಕೃತಿಯಾದ ಆರಾಧನೆಗೆ ಬೇಕಾದಷ್ಟು ಕಥೆಗಳು ಬರೆದಂತಹ ಕೃತಿಗಳಿದ್ವು. ಅವುಗಳಲ್ಲಿ ಒಂದು ಹರಿಷೇಣನ ಬೃಹತ್ ಕಥಾಕೋಶ, ಅದು ಸಂಸ್ಕೃತದಲ್ಲಿದೆ, 157 ಕಥೆಗಳು. ಹಾಗೆಯೇ ಪ್ರಾಕೃತದಲ್ಲಿ ಶ್ರೀಚಂದ್ರ ಎನ್ನುವತಕ್ಕಂಥ, ಸಿರಿಚಂದ ಆಗುತ್ತೆ ಪ್ರಾಕೃತದಲ್ಲಿ, ಅವನು ರಚಿಸಿರುವ ಕಥಾಕೋಶದಲ್ಲಿ 157 ಕಥೆಗಳಿವೆ.
ಕನ್ನಡದಲ್ಲಿ ಪ್ರಾಯ ಅಂತಹ ಒಂದು ಕೃತಿ ಇತ್ತು, ನಮಗೆ ಅದು ಉಳಿದು ಬಂದಿಲ್ಲ. ಆದರೆ ಅದರಲ್ಲಿ ಒಂದು ಭಾಗವಾದಂತಹ 19 ಕಥೆಗಳಿದ್ದ ಒಂದು ಘಟಕ, ಒಂದು ಗುಚ್ಛ, ಒಂದು ಗುತ್ತಿ ನಮಗೆ ಉಳಿದು ಬಂದಿದೆ. ಅದೇ ಒಡ್ಡಾರಾಧನೆ ಅಂತಕ್ಕಂಥದ್ದು. 19 ಕಥೆಗಳ ಪ್ರಾರಂಭದಲ್ಲಿ ಕೂಡ ಒಂದು ಪ್ರಾಕೃತದ ಒಂದು ಇದನ್ನು ಗಾಥವನ್ನು ಕೊಡ್ತಾನೆ, ಅದಕ್ಕೆ ವಿವರಣೆ ಇರುತ್ತೆ. ಆ ಕತೆ ಅದನ್ನು ವಿಸ್ತಾರ ಮಾಡ್ತಾರೆ. ಪ್ರಾರಂಭದಲ್ಲಿರ್ತಕ್ಕಂಥದ್ದು ಒಂದು ಹೇಳ್ತೇನೆ. ಈಗ ನಮ್ಮ ಒಡ್ಡಾರಾಧನೆಯಲ್ಲಿ ಮೊಟ್ಟ ಮೊದಲನೇ ಕತೆ ಸುಕುಮಾರಸ್ವಾಮಿಯ ಕತೆ, 39 ಪುಟ ಇದೆ, ಸುಂದರವಾದ ಕತೆ ಇದೆ ಸುಕುಮಾರಸ್ವಾಮಿ. ಅದರ ಸಾರ ಅಷ್ಟನ್ನು 2 ಸಾಲಿನಲ್ಲಿ ಗಾಥೆಯಲ್ಲಿ ಹೇಳ್ತಾನೆ ಅವನು. ಬಲ್ಲುಕ್ಕಿಯೇಣ ನಿಚ್ಚಂ ಕಜ್ಜಂತೋ ಘೋರ ವೇದ ನಠೋಪಿ ಆರಾಧಣಂ ಪವಣ್ಣೋ ಅವಂತಿ ಸುಕುಮಾರೋ. ಅವಂತಿ ದೇಶದ ಸುಕುಮಾರನು ಅವನು ಆರಾಧನಾ ಅಂದರೆ ಸಲ್ಲೇಖನ ತೆಗೆದುಕೊಂಡು ಸದ್ಗತಿಯನ್ನು ಪವಣ್ಣೋ ಪ್ರಾಪ್ತ ಮಾಡಿಕೊಂಡ. ಸುಮ್ಮನೆ ಪ್ರಾಪ್ತ ಮಾಡಿಕೊಂಡ, ಅವನಲ್ಲಿ ಸಹನೆ ಎಲ್ಲ ಇದ್ದಿತ್ತು. ಅವನು ಅದು ದೊಡ್ಡ ಕತೆ. ಕಡೆಯಲ್ಲಿ ಅವನು ಹೋಗಿ ಸ್ಮಶಾನದಲ್ಲಿ ಮಲಗಿರ್ತಾನೆ. ಪೂರ್ವಜನ್ಮದ ವೈರದಿಂದ ಅವನ ಅತ್ತಿಗೆ ಅವರೆಲ್ಲ ಆಗಿದ್ದವರು ಬಂದು ನರಿಗಳಾಗಿ ಹುಟ್ಟಿರ್ತಾರೆ. ಅವನು ಬಂದು ಕಾಲನ್ನು ಒಂದು ದಿವಸ ತಿನ್ನುತ್ತೆ, ಹೊಟ್ಟೆ ಬಗೆಯುತ್ತೆ, ಅದೆಲ್ಲ ಇದ್ದರೆ ಅವನು ತಟಸ್ಥದಿಂದ ಬಲ್ಲುಕ್ಕಿಯೇಣ, ಬಲ್ಲುಕ್ಕಿ ಅವನ ನರಿಗಳು, ಆ ನರಿಗಳಿಂದ ನಿಚ್ಚಂ ಕಜ್ಜಂತು ನಿತ್ಯ ಬಂದು ತಿಂತಾ ಇದ್ವು ಅವು. ಆದರೂ ಕೂಡ ಅವನು ಸಹನೆಯಿಂದ ಆರಾಧನೆ. ಈ ಕತೆ ಇದು 2 ಸಾಲಿನಲ್ಲಿರೋದು. ಇದು ಹೇಗೆ ಅಂದರೆ, ಇದು ಎನ್ಕೋಡ್ ಮಾಡೋದು, ಈ ಕೋಡಿಂಗ್ ಅಂತ ಇರುತ್ತೆ. ದೊಡ್ಡ ವಿಷಯವನ್ನು ಸಣ್ಣದಲ್ಲಿ ಕೋಡ್ ಮಾಡಿಟ್ಟಿರ್ತಾರೆ. ಈಗ ನಾವು ಪರೀಕ್ಷೆಯಲ್ಲಿ ಹಿಂದೆ ಮಾಡ್ತಾಯಿದ್ರು, ನಾವು ಬರೆದಿರೋ ರಿಜಿಸ್ಟರ್ ನಂಬರ್ನ ಬಿಟ್ಟು ಅದಕ್ಕೊಂದು ಕೋಡ್ ನಂಬರ್ ಕೊಟ್ಟಿರೋರು. ವ್ಯಾಲ್ಯೂಯೇಷನಲ್ಲಿ ಆದಮೇಲೆ ಅದನ್ನು ಡಿಕೋಡ್ ಮಾಡೋರು ಅವರು. ಹಾಗೆ ಈ 2 ಸಾಲಿಂದ ಇದು ಕೋಡಿಂಗ್ ಇದು. ಅದನ್ನು ಅನುಭವ ಇರೋನ್ ಕೈ ಕೊಟ್ಟರೆ, ಈಗ ಹರಿಕತೆ ದಾಸರು ಇರ್ತಾರೆ. ಹರಿಕತೆ ದಾಸರಿಗೆ ನೀವು ಯಾವ ಕತೆ ಬೇಕು ಅಂತ ಕೇಳ್ತಾನೆ. ಕೃಷ್ಣ ಬೇಕಾ ಅಥವಾ ರಾಧೆ ವಿಷಯ ಬೇಕು, ಯಾವುದು? ಕೃಷ್ಣನ ಬಗ್ಗೆ ಹೇಳು ಅಂತಲೋ ಭಾಗವತದ ಬಗ್ಗೆನೋ ಹೇಳು ಅಂತ ನಾವು ಕೇಳ್ತೀವಿ ಅಂತ ಇಟ್ಕೊಳ್ಳೋಣ. ಆಗ ಅವನು ಕೇಳ್ತಾನೆ, ನಿಮಗೆ 1 ಗಂಟೆ ಬೇಕೋ, 2 ಗಂಟೆ ಬೇಕೋ, 3 ಗಂಟೆ ಬೇಕೋ? ಯಾಕೆಂದರೆ ಅದರ ವಿಸ್ತಾರ ಎಲ್ಲ ಅವನಿಗೆ ಗೊತ್ತು. ಕೃಷ್ಣ ಅನ್ನೋದು ಅವನಿಗೆ, ನಮಗೆ ಶಬ್ದ, ಅವನಿಗೆ ಅದು ಬೇರೆ ಇದಕ್ಕೆ ದೊಡ್ಡ ವಿಷಯಕ್ಕೆ ಲೀಡಿಂಗ್ ಇದಿರ್ತಕ್ಕಂಥದ್ದು. ಆ ರೀತಿ ಈ ಎನ್ಕೋಡಿಂಗ್ ಮಾಡಿರ್ತಕ್ಕಂತಹ 2 ಸಾಲಿನಲ್ಲಿ ಅದರ ವಿಸ್ತಾರವನ್ನು ಆಮೇಲೆ ಕಥೆಯಲ್ಲಿ ಕೊಡ್ತಾ ಹೋಗ್ತಾರೆ. ಇದಕ್ಕೆ ಮೂಲ ಆರಾಧನಾ ಗ್ರಂಥದಲ್ಲಿ ಕವಚ ಎನ್ನುವ ಒಂದು ಅಧಿಕಾರ ಇದ್ದು ಅದನ್ನು ಕೊಟ್ಟಿದ್ದು. ನಾನು ಹೇಳಬೇಕಾದ ಮುಖ್ಯವಾದ ಇನ್ನೊಂದು ವಿಷಯ ಅಂತಂದರೆ, ಸಂಸ್ಕೃತ ಮತ್ತು ಪ್ರಾಕೃತನ ನಮ್ಮ ನಾರಾಯಣ ಘಟ್ಟ ಅವರು ಸ್ವಲ್ಪ ಇವಾಗ ಪ್ರಸ್ತಾಪಿಸಿದರು. ವಾಸ್ತವವಾಗಿ ಎರಡೂ ನಮ್ಮ ಭಾರತದ ಪ್ರಾಚೀನವಾದ ಭಾಷೆಗಳೇ. ಆದರೆ ಏನಾಯಿತು, ಸಂಸ್ಕೃತಕ್ಕೆ ಸ್ವಾತಂತ್ರ್ಯೋತ್ತರ ಕಾಲಘಟ್ಟದಲ್ಲಿ ಹೆಚ್ಚು ನಾವು ಅದಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟು ಅದನ್ನು ಪೋಷಿಸಿಕೊಂಡರು at the cost of Prakrit.
ಪ್ರಾಕೃತ ಸಂಸ್ಕೃತ ಎರಡೂ ಕಲಿಸುವ ಒಂದು ವ್ಯವಸ್ಥೆ ಶಿಕ್ಷಣದಲ್ಲಿ ಇತ್ತು. ಸ್ವಾತಂತ್ರ್ಯ ಪೂರ್ವ ಯುಗದಲ್ಲಿ ವಿದ್ಯಾರ್ಥಿಗಳು ಪ್ರಾಕೃತ ಆದರೂ ತಗೋಬೋದಾಗಿತ್ತು, ಸಂಸ್ಕೃತ ಆದರೂ. ನಾನು 2 ವರ್ಷ ಪ್ರಾಕೃತವನ್ನು ಸಂಸ್ಕೃತವನ್ನು ಅಧ್ಯಯನ ಮಾಡೋದನ್ನು BA ಆನರ್ಸ್ನಲ್ಲಿ 2 ವರ್ಷ 200 ಮಾರ್ಕ್ಸ್ ಕೂತ್ಕೊಂಡವನು. ಮತ್ತು 2 ವರ್ಷ ತಮಿಳಿನ ಅಭ್ಯಾಸ ಮಾಡೋದು. ತಮಿಳ್ ಪಾಠ ನನಗೆ ತಮಿಳ್ ಕಲಿಸ್ತಮ್ಮ ಶಲ್ಲಪ್ಪನಂತ ಗುರುಗಳಿದ್ದರು ಅವರು. ಅವರ ಪತ್ತು ಪಾಟು, ಎಟ್ಟು ತಗೈ, ಅಗನಾನ್ನೂರು, ಪಗನಾನ್ನೂರು, ಶಿಲ್ಪದಿಗಾರಂ, ಮಣಿಮಾಗಲೈ, ವಲಯಾಪತಿ ಇದೆಲ್ಲ ನಮಗೆ ಪಾಠ ಆಗಿದೆ, ಇರಲಿ. ಹಾಗೆ ಈ ಸಂಸ್ಕೃತ ಮತ್ತು ಪ್ರಾಕೃತ ಇದ್ದಂಥ ಇದಾಗ ನಾಟಕಗಳಿದೆಯಲ್ಲ, ಸಂಸ್ಕೃತ ನಾಟಕಗಳು, ಕಾಳಿದಾಸ, ಭಾಸ, ಭಾವಭೂತಿ ಇವ್ರಿಗೆಲ್ಲ ಅವರ ನಾಟಕಗಳಲ್ಲಿ ಇವತ್ತು ನಾವು ಬರೀ ಸಂಸ್ಕೃತ ಅಂತ ಇವೆ. ವಾಸ್ತವವಾಗಿ ಸಂಸ್ಕೃತ ನಾಟಕ ಮೂಲ ನಾಟಕ ಏನು ಅಂದರೆ ಅದರಲ್ಲಿ ರಾಜ ಬಿಟ್ಟು ಇನ್ಯಾರನ್ನು ಸಂಸ್ಕೃತದಲ್ಲಿ ಮಾತಾಡೋಂಗೆ ಎಲ್ಲ ಪ್ರಾಕೃತ. ಮಹಾರಾಣಿನೂ ಕೂಡ ಅವಳು ಪ್ರಾಕೃತದಲ್ಲಿ ಮಾಡಬೇಕು. ನಮಗೆ ಪ್ರಾಕೃತ ಇದು ಸಂಸ್ಕೃತ ನಾಟಕ ಹೇಳ್ಕೊಡುವಾಗ ಅವರು ಮೊದಲು ಮೇಲೆ ಪ್ರಾಕೃತದಲ್ಲಿ ಬಂದದ್ದನ್ನು ಪ್ರಾಕೃತದಲ್ಲಿ ಇರ್ತಾಯಿತ್ತು, ಆಮೇಲೆ ಸಂಸ್ಕೃತದ ರಾಜಂದು ವಿದೂಷಕಂದು ಅವ್ರದ್ದು ಸಂಸ್ಕೃತ ಇರ್ತಾಯಿತ್ತು. ಕೆಳಗಡೆ ಆ ಪ್ರಾಕೃತಕ್ಕೆ ಸಂಸ್ಕೃತ ಛಾಯೆ ಕೊಡ್ತಾಯಿದ್ರು, ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಛಾಯೆ ಕೊಡ್ತಾಯಿದ್ರು. ಆಮೇಲೆ ಸ್ವಾತಂತ್ರ್ಯ ಕಾಲಘಟ್ಟದಲ್ಲಿ ಏನು ಮಾಡಿದರು, ಪ್ರಾಕೃತವನ್ನು ಕೆಳಗೆ ತಳ್ಳಿ ಸಂಸ್ಕೃತವನ್ನೇ ಅಲ್ಲಿಟ್ಬಿಟ್ರು, ಅದ್ರ ಛಾಯೆ ಅನ್ನೋ ಥರದಲ್ಲಿ ಕೆಳಗೆ ಕೊಟ್ಟರು. ಆಮೇಲೆ ಏನಾಯಿತು ಅಂದರೆ ಹೋಯ್ತು, ಪ್ರಾಕೃತನ ಕೆಳಕ್ಕೆ ಹಾಕ್ಬಿಟ್ರು. ಈಗ ನೋಡಿ, ನಮ್ಮ ಕೇಂದ್ರ ಸರ್ಕಾರದಲ್ಲಿ ರಾಷ್ಟ್ರೀಯ ಪುರಸ್ಕಾರ ಅಂತ ಕೊಡ್ತಾರೆ ಕನ್ನಡಕ್ಕೆ, ಶಾಸ್ತ್ರೀಯ ಭಾಷೆಯಲ್ಲಿ ಕೆಲಸ ಮಾಡಿದವರಿಗೆ ಅಂತ ನಮಗೊಂದು 5 ಲಕ್ಷ ನನಗೊಂದು ಕೊಡ್ತಾರೆ. ಒಂದೇ ಇರೋದು ಕನ್ನಡಕ್ಕೆ. ಸಂಸ್ಕೃತಕ್ಕೆ 18 ಇವೆ, 18. ಪ್ರಾಕೃತಕ್ಕೆ ಒಂದಿದೆ, ಪರ್ಷಿಯನ್ಗೆ ಒಂದಿದೆ, ಅರಾಬಿಕ್ಗೆ ಒಂದಿದೆ, ತಮಿಳ್ಗೊಂದು 2-3 ಇವೆ. ಅದು ಎಲ್ಲರೂ ಗಲಾಟೆ ಮಾಡ್ತಾರೆ ಅವರು, ಅದಕ್ಕೋಸ್ಕರ ಅದಕ್ಕೆ ಇದು ಹೀಗೆ. ಅದು ಏನೋ ಪ್ರಾಕೃತವನ್ನು ನಾವು ಹಾಗೆ ಮಾಡಬಾರ್ದಾಗಿತ್ತು, ಅದನ್ನು ಉಳಿಸ್ಕೊಳ್ಳಿ. ಇದು ಭಾಷಾ ರಾಜಕಾರಣ. ಅದರಿಂದ ರಾಜಕಾರಣವನ್ನು ನಾವು ಬಿಟ್ಬಿಟ್ಟು ಅದನ್ನು ನಾನು ವಿಸ್ತರಿಸಿ ಹೇಳೋದಕ್ಕೆ ನಮ್ಮದೇ ನಿಮಗೆ ಸೂಚನೆ ಕೊಟ್ಟೆ. ಒಂದನ್ನು ಪಕ್ಕಕ್ಕೆ ತಳ್ಳಬೇಕು, ಕೆಳಕ್ಕೆ ಹಾಕಬೇಕು ಅಂದರೆ ಭಾಳ ವ್ಯವಸ್ಥಿತವಾಗಿ ಮಾಡಾಕ್ಬೋದು. ಅದನ್ನು ಇವತ್ತು ಜನಕ್ಕೆ ಅರಿವೇ ಇಲ್ಲದ ರೀತಿಯಲ್ಲಿ ಅದನ್ನು ಮರೆ ಮಾಡುವ ಅದು. ಆದರೆ ಪ್ರಾಕೃತ ಮತ್ತು ಸಂಸ್ಕೃತ ಇವೆರಡೂ ಕೂಡ ಭಾರತದ ನಮ್ಮ ಸಂಸ್ಕೃತಿಯ ಪರಂಪರೆಯ ಎರಡು ಕಣ್ಣಿದ್ದಾಗೆ, ಎರಡು ಶ್ವಾಸಕೋಶವಾಗಿ ಇದ್ದಾಗೆ. ಅದನ್ನು ಎರಡನ್ನೂ ನಾವು ಉಳಿಸ್ಕೊಳ್ತಕ್ಕಂಥ ಅಗತ್ಯ ಇದೆ ಅಂತ. ಈಗ ನಾನು ಪ್ರಾಕೃತದ ಪರವಾಗಿ ಮಾತನಾಡುವಾಗ ಸಂಸ್ಕೃತ ಬಿಟ್ಬಿಡಿ ಅಂತ ಹೇಳೋದಿಲ್ಲ, ಅದನ್ನೂ ಇಟ್ಕೊಳ್ಳಿ, ಇದನ್ನೂ ಇಟ್ಕೊಂಡಂಥ ಸಂದರ್ಭದಲ್ಲಿ ನಮಗೆ ಸರಿಯಾದ ನ್ಯಾಯ ದೊರಕಿಸೋಕ್ಕಾಗ್ತದೆ. ಕನ್ನಡಕ್ಕೆ ಬಂದಂತಹ ಸಂದರ್ಭದಲ್ಲಿ ನಾವು ಇವಾಗ ನಾನು ಮಾತಾಡ್ತಾ ಇದ್ದರೆ ಅನೇಕ ಶಬ್ದಗಳು ಸಂಸ್ಕೃತ ಶಬ್ದಗಳು. ನಾನು 10 ವಾಕ್ಯ ಬಳಸಿದರೆ ಅದರಲ್ಲಿ ವಿದ್ಯಾವಂತರಾದಂಥ ನಾವು ಬಳಸಿದ 10 ವಾಕ್ಯಗಳಲ್ಲಿ 70% ನಾವು ಸಂಸ್ಕೃತ ಶಬ್ದಗಳನ್ನು ಬಳಸಿರ್ತೀವಿ. ಇನ್ನೊಂದು 30 ನಮ್ಮ ದೇಶೀಯ ಶಬ್ದಗಳು ಇರ್ಬೋದು, ಅಥವಾ ಅದರಲ್ಲಿ ಪರ್ಸೋ ಅರಾಬಿಕ್ ಟರ್ಮ್ ಇರ್ಬೋದು. ಇವತ್ತಂತೂ ಇಂಗ್ಲೀಷ್ ಜಾಸ್ತಿಯನ್ನು ನಾವು ಬಳಸ್ತೇವೆ. ಇಂಗ್ಲೀಷು 19, 18ನೇ ಶತಮಾನದಲ್ಲಿ 2% ನಾವು ಕನ್ನಡದಲ್ಲಿ ಬಳಸ್ತಾ ಇದ್ದರೆ, ಅದು 20ನೇ ಶತಮಾನಕ್ಕೆ 20% ಈಗ 30% ಸ್ಥಿತಿಗೆ ಬಂದಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ಜನರು ಬಳಸುವ ಭಾಷೆಯಲ್ಲೂ ಕೂಡ ಸಂಸ್ಕೃತ ಇಂಗ್ಲೀಷ್ ನಮಗೆ ಶತ್ರು ಅಂತ ನಾವೇನು ತಿಳ್ಕೊಳ್ಬೇಕಾದ ಎಲ್ಲ ಕನ್ನಡಕ್ಕೆ ಎಂತಹ ಶಕ್ತಿ, ಅಗಾಧ ಶಕ್ತಿ, ಜೀರ್ಣಶಕ್ತಿ ಇದೆ ಅಂತಂದರೆ ಎಂಥದ್ದು ಬಂದರೂ ಅದನ್ನು ತನ್ನಲ್ಲಿ ಒಳಗೊಳ್ಳತಕ್ಕಂತಹ, ಅಸಿಮಿಲೇಟ್ ಮಾಡ್ತಕ್ಕಂಥ ಶಕ್ತಿ ಅದಕ್ಕಿದೆ. ಪ್ರಾರಂಭದಲ್ಲಿ ಸಂಸ್ಕೃತ ಪ್ರಾಕೃತ ಬಂದಾಗ ಸಂಸ್ಕೃತ ಕಲಿಸ್ತಾ ಇದ್ರು ನೋಡಿ. ನಮ್ಮಲ್ಲಿ ಕನ್ನಡನ ಎಲ್ಲೂ ಯಾವ ಹಂತದಲ್ಲೂ ಶಿಕ್ಷಣದಲ್ಲಿ ಓದದೇನೆ ಪದವಿ ತೆಗೆದುಕೊಳ್ಳೋ ವ್ಯವಸ್ಥೆ ಬಹಳ 1950ರವರೆಗೂ, 50 ಅಲ್ಲ 70ರವರೆಗೂ ಇತ್ತು. ಕನ್ನಡನ ಯಾವ ಪ್ರಾಥಮಿಕದಿಂದ ಡಿಗ್ರಿವರೆಗೂ ಎಲ್ಲೂ ಕಲಿದೇನೇನೆ, ಯಾಕೆಂದರೆ ಕನ್ನಡದಲ್ಲೂ ಸಂಸ್ಕೃತ ತಗೊಳ್ತಾ ಇದ್ದರು. ಸಂಸ್ಕೃತ ತಗೊಂಡು ಅದು ರ್ಯಾಂಕು ವಿಜಯ ಕಾಲೇಜಿನಲ್ಲಿ, ನ್ಯಾಷನಲ್ ಕಾಲೇಜಿನಲ್ಲಿ, MES ಕಾಲೇಜಿನಲ್ಲೆಲ್ಲ ಸಂಸ್ಕೃತ ತೆಗೆದುಕೊಂಡು, ಯಾಕೆಂದರೆ ಸಂಸ್ಕೃತದಲ್ಲಿ 100ಕ್ಕೆ 90, 97, 93 ಕೊಡೋರು. ಕನ್ನಡ ವಿದ್ಯಾರ್ಥಿಗಳಿಗೆ ಅವನಿಗೆ 35, 38, 43, ಇವರು ಜಿಪುಣರು ಬೇರೆ ಮೇಟು ಕೊಡೋದೇ ಇಲ್ಲ ನಮ್ಮ ಅಂಕಗಳು ಎಲ್ಲ. ಆ ಹುಡುಗ ಇನ್ನೆಲ್ಲ ಸಬ್ಜೆಕ್ಟ್ನಲ್ಲೂ 100ಕ್ಕೆ 100 ತಗೊಂಡಿರ್ತಾನೆ, ಆದರೆ ಕನ್ನಡ ಬಂದಾಗ ಇಲ್ಲಿ ಕಡಿಮೆ ಇರುತ್ತೆ. ಅವನು ಸಂಸ್ಕೃತ ತೆಗೆದುಕೊಂಡಿದ್ದು 97 ಇರುತ್ತೆ, ರ್ಯಾಂಕ್ ಕೊಡ್ಕೊಂಡು ಹೋಗ್ತಾನೆ ಅವನು. ಇದನ್ನು ನೋಡಿ ನಾವು ಆಮಾನಾಯಕರು ಎಲ್ಲ ಸೇರಿ ಏನು ಮಾಡಿದ್ರೆ, 1975ನೇ ಇಸ್ವಿಯಲ್ಲಿ ಶಿವಮೊಗ್ಗದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ದೊಡ್ಡ ಠರಾವು ಮಾಡಿ ಎಸ್.ವಿ. ರಂಗಣ್ಣವರು ಅಧ್ಯಕ್ಷರಾಗಿದ್ದದಕ್ಕೆ, ಆದ್ದರಿಂದ ಸಂಸ್ಕೃತ ಅಂತಲ್ಲ ಕನ್ನಡ ಎಲ್ಲಾದರೂ ಒಂದು ಕಡೆ ಕಲೀಲೇಬೇಕು ಅಂತೇಳಿ ಆಮೇಲೆ ಅದು it led to Gokak ಚಳುವಳಿ ಪ್ರಾರಂಭ ಆಯ್ತು. ಹಾಗೆ ಅದು ಬಂದದ್ದು. ಅದು ರಾಜಕೀಯ ಅಲ್ಲಿ ಪಕ್ಕಕ್ಕೆ ಇಟ್ಬಿಡ್ತೀನಿ ನಾನು. ಹೀಗೆ ಕನ್ನಡ ಭಾಷೆಯನ್ನು ನಾವು ಸಂಸ್ಕೃತ ಶಬ್ದಗಳು ಅಂತ ಯಾವುದು ಇವತ್ತು ನಾವು ತಿಳ್ಕೊಂಡಿದ್ದೇವೋ ಅದಕ್ಕೆ ಅನೇಕ ಶಬ್ದಗಳೆಲ್ಲ ಪ್ರಾಕೃತದ ಮೂಲಕ ನಮಗೆ ಬಂದಂಥವು. ಕನ್ನಡಕ್ಕೆ ನಾವು ಕನ್ನಡದ ಅನೇಕ ಶಬ್ದಗಳು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಸಿದ್ಧಪಡಿಸಿರುವ ಬೃಹತ್ ಕನ್ನಡ ನಿಘಂಟಿನ 8 ಸಂಪುಟಗಳ ಲಕ್ಷಾಂತರ ಶಬ್ದಗಳಲ್ಲಿ ಅದರ ಕ್ರಮ ಹೇಗೆಂದರೆ, ಮೇಲೆ ಒಂದು ಶಬ್ದ, ಆ ಶಬ್ದಕ್ಕೆ ಮೂಲ ಅರ್ಥ, ಸೆಕೆಂಡರಿ ಮೀನಿಂಗು, ಪ್ರಯೋಗಗಳು, ಕೆಳಗಡೆ ಬ್ರಾಕೆಟ್ನಲ್ಲಿ ಅದು ಯಾವ ಭಾಷೆಯಿಂದ ಬಂದಿರತಕ್ಕಂಥದ್ದು, ಸಂಸ್ಕೃತವೋ ಪ್ರಾಕೃತವೋ ಅಥವಾ ದ್ರಾವಿಡ ಮೂಲದ್ದೋ ಕೊಡೋದು. That is the descriptive analysis ರೀತಿಯಲ್ಲಿ ಕೊಡೋದು ಇದು. ಅದರಲ್ಲಿ ಕೆಳಗಡೆ ನೋಡಿದ ನಮಗೆ ಗೊತ್ತಾಗುತ್ತೆ, ನಾವು ಅನೇಕ ಸಾವಿರಾರು ಸಾವಿರಾರು ಶಬ್ದಗಳನ್ನು ಪ್ರಾಕೃತದಿಂದ ನಾವು ಸ್ವೀಕರಿಸಿದ್ದೇವೆ. ಹೀಗಾಗಿ ಅಂತಹ ಪ್ರಾಕೃತಕ್ಕೆ ಇವತ್ತೇನಾಗಿದೆ, ಭಾರತದಲ್ಲಿ 13 ಸಂಸ್ಕೃತ ವಿಶ್ವವಿದ್ಯಾನಿಲಯಗಳಿವೆ. ಇರಲಿ, ಇನ್ನೂ 20 ಆಗಲಿ, ಪ್ರಾಕೃತಕ್ಕೆ ಒಂದು ವಿಶ್ವವಿದ್ಯಾನಿಲಯ ಇಲ್ಲ. ಸೊ ವಿಶ್ವವಿದ್ಯಾನಿಲಯ ಹೋಯಿತು. ಇಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅದಕ್ಕೆ ಅವಾಗ ಒತ್ತಡ ತಂದು ಸಂಸ್ಕೃತ ವಿಶ್ವವಿದ್ಯಾನಿಲಯ ಮಾಡಿದರು. ಆಗ ನಾವು ಕೆಲವರು ಪ್ರತಿಭಟಿಸಿದ್ರು. ನನಗೆ ಯಡಿಯೂರಪ್ಪ ನನ್ನ ಶಿಷ್ಯ ಅವರು ನಿಜ, ಅವ್ರಿಗೋಗಿ ಹೇಳಿದೆ ನಾನು, ಈ ಥರ ನೀವು ನಮಗೆ ಕನ್ನಡವನ್ನು ಮಾಡ್ಕೊ, ಇಲ್ಲ ತುಂಬ ಒತ್ತಡ ಇದೆ, ಸಂಸ್ಕೃತ ನಾವು ಮಾಡ್ತೀವಿ, ಮುಂದೆ ಮಾಡೋಣ ಅಂತೇಳಿ ಹೇಳಿದರು. ಮುಂದೆ ಹಾಕಿದ ಮೇಲೆ ಹೋಯ್ತಲ್ಲ ಅದು. ಮುಂದೆ ಒಂದು ಸರ್ತಿ ಬೀಸೋ ದೊಣ್ಣೆ ತಪ್ಪಿದರೆ ಇನ್ನು 1000 ವರ್ಷ ಆಯಸ್ಸು ಅಂತ. ಹೀಗಾಗಿ ಸಂಸ್ಕೃತಕ್ಕೆ ದೊರೆತಂತಹ ಮನ್ನಣೆ ಕನ್ನಡ ಪ್ರಾಕೃತಕ್ಕೂ ದೊರಕಬೇಕಾಗಿತ್ತು. ಅದು ಮನ್ನಣೆಯ ವಿಷಯ. ಆದರೆ ಅದು ಏನೇ ಇದ್ರೂ ನಮ್ಮ ಕನ್ನಡ ಭಾಷೆಯ ಸಮೃದ್ಧಿಗೆ, ಕನ್ನಡ ಭಾಷೆಯ ಭಾಷಾ ಸಂಪತ್ತಿಗೆ, ಕನ್ನಡ ಭಾಷೆಗೆ ಆರಂಭದ ಕೊಡುಗೆ ನಮ್ಮ ನೋಡಿ ಈಗ ಕವಿರಾಜ ಮಾರ್ಗ ನಮಗೆ ಗಟ್ಟಿಯಾಗಿ ಸಿಕ್ಕಂದು ಶಾಸ್ತ್ರ ಅಂತ. ಆ ವೇಳೆಗಾಗಲೇ ಅನೇಕ ಪ್ರಾಕೃತಿಕ ಕೃತಿಗಳನ್ನು ಆಧಾರವಾಗಿ ಇಟ್ಕೊಂಡು ಅದರ ಕಥೆಯನ್ನು, ಅದರ ಕಾವ್ಯವನ್ನು ಕನ್ನಡದಲ್ಲಿ ರಚಿಸಿದ್ರು. ಕವಿರಾಜ ಮಾರ್ಗದಲ್ಲಿ ಎರಡು ಶಬ್ದಗಳನ್ನು ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಬೇಕು. ಅದೇನೆಂದರೆ, ಸಂಸ್ಕೃತ ಮತ್ತು ಪ್ರಾಕೃತ ಎರಡೂ ಎಷ್ಟು ಕನ್ನಡ ಭಾಷೆಯಲ್ಲಿ ಸಾಹಿತ್ಯದ ದೃಷ್ಟಿಯಿಂದ ಬೇರೆ ದೃಷ್ಟಿಯಿಂದ ಹಾಸು ಹೊಕ್ಕಾಗಿ ಬೆರೆತಿತ್ತು ಅಂತಂತಂದರೆ, ಸಕ್ಕದ ಮತ್ತು ಪಾಗದ ಅಂತ ತದ್ಭವ ಮಾಡ್ಕೊಂಡಿದ್ದಾರೆ. ಸಂಸ್ಕೃತ ಅಂತ ಹೇಳೋದಿಲ್ಲ ಕವಿರಾಜ ಮಾರ್ಗದಲ್ಲಿ. ಸಕ್ಕದ ಮುಂ ಪೇಳ್ಬೋಡೆ, ಪಾಗದ ಮಂ ಪೇಳ್ಬೋಡೆ. ಪಾಗದ ಅಂದರೆ ಪ್ರಾಕೃತ. ಅಂದರೆ 850 ಕವಿರಾಜ ಮಾರ್ಗ ಶ್ರೀವಿಜಯನು ರಚಿಸಿದ್ದು. ಆ ವೇಳೆಗಾಗಲೇ ಕನ್ನಡದಲ್ಲಿ ಸಂಸ್ಕೃತ ಮತ್ತು ಪ್ರಾಕೃತ ಅವು ತದ್ಭವ ರೂಪದಲ್ಲಿ ನಮ್ಮ ಭಾಷಾ ರಚನೆಯಲ್ಲಿ ಬೆರೆತು ಹೋಗಿತ್ತು ಅನ್ನೋದಕ್ಕೆ ಅದು ದೃಷ್ಟಾಂತ. ಅನಂತರ ಒಡ್ಡಾರಂದು ಬಂತು. ನಮ್ಮ ಕನ್ನಡ ಕಾವ್ಯ ಪರಂಪರೆಯಲ್ಲಿ ಪ್ರಾಕೃತವನ್ನು ಕುರಿತು ಮಾತನಾಡ್ತಕ್ಕಂಥ ಒಬ್ಬನೇ ಕವಿ ಅಂದರೆ ನೇಮಿಚಂದ್ರ. ಅವನು ಲೀಲಾವತಿ ಮತ್ತು ಅರ್ಧನೇಮಿ ಪುರಾಣ ಬರೆದಿದ್ದಾನಲ್ಲ, ಆ ಅರ್ಧನೇಮಿ ಪುರಾಣದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಎರಡು ಪ್ರಾಕೃತ ಪದ್ಯಗಳನ್ನು ಅವನು ಗಾಥಾಗಳನ್ನು ಅವನು ರಚಿಸಿದ್ದಾನೆ. ಅವನು ಬಿಟ್ಟರೆ ಇನ್ಯಾರೂ ಇಲ್ಲ. ಆದರೆ ರತ್ನಾಕರವರ್ಣಿ ಪ್ರಾಕೃತದ ಸಾರವನ್ನು ಹೀರಿ, ಅದರಲ್ಲಿಯೂ ಕುಂದಕುಂದಾಚಾರ್ಯರು ಅಂತ ಬಹಳ ದೊಡ್ಡ ಆಚಾರ್ಯರು, ಪ್ರಾಕೃತದಲ್ಲಿ ಅವರ ಸಮಯ ಸಾರ, ಪ್ರವಚನ ಸಾರ, ನಿಯಮ ಇವೆಲ್ಲ ಬಹಳ ಮಹತ್ವದ ಆಗಮ ಗ್ರಂಥಗಳು, ಅವಕ್ಕೆಲ್ಲ ತುಂಬ ಮಹತ್ವ ಉಂಟು.
ಅವರು ಅಧ್ಯಾತ್ಮವನ್ನು ಕುರಿತು ಹೇಳಿರ್ತಕ್ಕಂತಹ ಕೃತಿಗಳು. ಕುಂದುಕುಂದಾಚಾರ್ಯರು ಕ್ರಿಸ್ತಶಕ 1-2ನೇ ಶತಮಾನದಲ್ಲಿದ್ದಂಥವರು. ತಿಳೋಯ ಸಬ್ಬ ಜೀವಾಣಂ ಹಿಯಂ ದಮ್ಮೋ ದೇಶಿಣಂ ಒಡ್ಡಮಾಣಂ ಮಹಾವೀರಂ ವಂದಿತ್ತ ಸಬ್ಬ ವೇಯಿಣಂ ಅಂತ ಒಂದು ಮಾತು ಪ್ರವಚನ ಸಾರದಲ್ಲಿ ಪ್ರಾರ್ಥನೆ. ತಿಳೋಯ ಸಬ್ಬ ಜೀವಾಣಂ ಹಿಯಂ ದಮ್ಮೋವದೇಶಿಣಂ ಒಡ್ಡಮಾಣಂ ಮಹಾವೀರಂ ವಂದಿತ್ತ ಸಬ್ಬವೇಯಿಣಂ. ಒಡ್ಡಮಾಣಂ ವರ್ಧಮಾನನ್ನ ವಂದಿತ್ತ ನಮಸ್ಕರಿಸ್ತೇನೆ. ಯಾಕಪ್ಪ ಅವನಿಗೆ ನಮಸ್ಕಾರ ಮಾಡಬೇಕು? ಸಬ್ಬವೇಯಿಣಂ ಎಲ್ಲರಿಗೂ ತಿಳ್ಕೊಳ್ಳೋಂತಹದ್ದನ್ನು, ಯಾರಿಗ್ಯಾರೇ ತಿಳೋಯ ಮೂರು ಲೋಕದಲ್ಲಿರ್ತಕ್ಕಂತಹ ಸಬ್ಬ ಜೀವಾಣು ಎಲ್ಲ ಜೀವಿಗಳಿಗೂ ಲೇಸನ್ನು ಹೇಳುವ ವಿಚಾರವನ್ನು ಅವನು ಬೋಧಿಸಿದ್ದಾನೆ. ತಿಳೋಯ ಸಬ್ಬ ಜೀವಾಣಂ ಎಂಥ ಅವನು ಬೋಧಿಸಿದ್ದರ ಮಹತ್ವ ಏನು? ಹಿಯಂ ಹಿತವಾದದ್ದನ್ನು ಹೇಳಿದ್ದಾನೆ ಅವನು. ತಿಳೋಯ ಸಬ್ಬ ಜೀವಾಣಂ ಹಿಯಂ ದಮ್ಮೋವ ದೇಶಿನ ಹಿತವಾದ ಧರ್ಮವನ್ನು ಉಪದೇಶಿರ್ತಕ್ಕಂತಹ ಒಡ್ಡಮಾಣಂ ಮಹಾವೀರಂ ವಂದಿತ್ತ ಸಬ್ಬವೇಯಿಣಂ, ಅವನು ಸರ್ವಜ್ಞ, ಅವನು ಎಲ್ಲ ತಿಳ್ಕೊಂಡಿದ್ದಂಥವನು ಅಂತ. ಹೀಗೆ ಈ ಥರ ಇದಕ್ಕೆಲ್ಲ ವ್ಯಾಖ್ಯಾನಗಳು ಇವೆಲ್ಲ ಉಂಟು. ಹಿಂಗೆ ಕುಂದುಕುಂದಾಚಾರ್ಯರಿಂದ ಮೊದಲುಗೊಂಡು ದೊಡ್ಡ ದೊಡ್ಡ ಆಚಾರ್ಯ ಪರಂಪರೆ, ಅವರಿಗೆ ಸಂಬಂಧಪಟ್ಟಂತಹ ಅನೇಕ ವ್ಯಾಖ್ಯಾನಗಳು ಇವೆಲ್ಲ ಉಂಟು. ಇದೊಂದು ವಿಶಾಲವಾದ ಸಾಗರ ಇದು. ಅದರ ಕೆಲವು ಹನಿಗಳನ್ನು ಮಾತ್ರ ಇವತ್ತು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇದು ಹೆಂಗೆ ಅಂದರೆ ಮಾರಾಟಗಾರರು ಸ್ಯಾಂಪಲ್ ಕೊಡ್ತಾರೆ, ಆಮೇಲೆ ನೀವು ಅದನ್ನು ಕೊಂಡ್ಕೋಬೇಕಷ್ಟೇ. ನಾನು ನಿಮಗೆ ಸ್ಯಾಂಪಲ್ ಕೊಟ್ಟಿದ್ದೀನಿ, ನೀವು ಅದನ್ನು ಅಧ್ಯಯನ ಮಾಡಿ.